ಏನ್ ಅನ್ನಿಸ್ತೋ ಅದೇ ಹೇಳಿದ್ದು ಅಂತ ಹೇಳ್ಬೇಡ.
ನಿನಗೇನ್ ಫೇವರಿಸಮ್ ಇದು, ಫೇವರಿಸಮ್.
ನೀನು ನೀ ಇಲ್ಲೇ ಕೂತ್ಕೊಂಡು ನಿಂತ್ಕೊ ಹಂಗಾರೆ.
ಬಾಸ್ ಮನೇಲಿ ಇದೀನಿ.
BiggBossKannada season ಹನ್ನೆರಡು ಇದೀಗ ಬಿಗ್ ಬಾಸ್ ಕ್ಯಾಂಪಸ್ ಆಗಿ ರೂಪಾಂತರಗೊಂಡಿದ್ದು, ಸ್ಪರ್ಧಿಗಳು ತಮ್ಮ ಕಾಲೇಜ್ ದಿನಗಳನ್ನ ಪುನಃ ಅನುಭವಿಸುತ್ತಿದ್ದಾರೆ. ಈ ವಾರದ ಕ್ಯಾಂಪಸ್ ಥೀಮ್ನಲ್ಲಿ ಮನೆಯೊಳಗೆ ಎರಡು ತಂಡಗಳು ರೆಡ್ ಹಾಗೂ ಬ್ಲೂ ಹೌಸ್ ಆಗಿ ವಿಂಗಡಣೆಯಾಗಿದ್ದು, ಪರಸ್ಪರ ಟಾಸ್ಕ್ಗಳ ಮೂಲಕ ಕ್ಯಾಪ್ಟನ್ಸಿ ಸ್ಪರ್ಧೆಗೆ ಅವಕಾಶ ಪಡೆಯುವ ಹಾದಿಯಲ್ಲಿದ್ದಾರೆ. ಪ್ರಸ್ತುತ ಮನೆಯ ಕ್ಯಾಪ್ಟನ್ ಆಗಿರುವ Raghu ಅವರಿಗೆ ಬಿಗ್ ಬಾಸ್ ವತಿಯಿಂದ ಒಂದು ವಿಶಿಷ್ಟ ಜವಾಬ್ದಾರಿ ನೀಡಲಾಗಿದೆ. ಸ್ಪರ್ಧಿಗಳ ಮನೆಯವರಿಂದ ಬಂದ ಫೋನ್ ಕಾಲ್ಗಳನ್ನ Raghu ಅಟೆಂಡ್ ಮಾಡಿದ್ದಾರೆ. ದೊಡ್ಮನೆಯಲ್ಲಿ ಸ್ಪರ್ಧಿಗಳು ತಮ್ಮ ಆಟವನ್ನು ಮರೆತು ತಮ್ಮದೇ ಲೋಕದಲ್ಲಿ ಮುಳುಗಿದಂತಿದೆ. ಹೀಗಾಗಿ ಎಚ್ಚರಿಕೆ ಕೊಡಲು ಮನೆಯಿಂದ ಕಾಲಿಂಗ್ ಸೆಷನ್ ಏರ್ಪಡಿಸಲಾಗಿದೆ. ಕನ್ಫೆಷನ್ ರೂಮ್ಗೆ Raghu ಅವರನ್ನ ಕರೆದಿದ್ದು, ಅಲ್ಲಿ ಅವರ ಪ್ರತಿಯೊಬ್ಬ ಸ್ಪರ್ಧಿಯ ಕಾಲ್ ಅಟೆಂಡ್ ಮಾಡಿದ್ದಾರೆ. ಹೀಗೆ ಇತರೆ ಸ್ಪರ್ಧಿಗಳ ಮನೆಯವರ ಹಾಗೂ Raghu ನಡುವಿನ ಫೋನ್ ಕಾಲ್ ಸಂಭಾಷಣೆ ಮನೆಯೊಳಗಿನ ಟಿವಿಯಲ್ಲೂ ಕೂಡ ಪ್ರಸಾರ ಮಾಡಲಾಗಿದೆ. ಸದ್ಯ ಬಿಡುಗಡೆ ಆಗಿರುವ ಪ್ರೋಮೋದಲ್ಲಿ Raghu ಅವರು ಮೊದಲಿಗೆ Dhanush ಅವರ ಮನೆಯಿಂದ ಬಂದ ಕಾಲ್ ರಿಸೀವ್ ಮಾಡಿದ್ದಾರೆ. ಈ ಸಂದರ್ಭ Dhanush ತಾಯಿ, ನೀನು ಎಲ್ಲರ ಜೊತೆಗೂ ಚೆನ್ನಾಗಿ ಆಟ ಆಡಬೇಕು ಎಂದಿದ್ದಾರೆ. ಆಗ Raghu ಅವರು ನಿಮ್ಮ ಮಗ ನಾಮಿನೇಟ್ ಆಗಿದ್ದಾರೆ ಎಂದು ಹೇಳಿದ್ದಾರೆ. ಇದನ್ನು ಕೇಳಿ Dhanush ಕಣ್ಣೀರಿಟ್ಟಿದ್ದಾರೆ. ಬಳಿಕ Rashika ಅವರ ತಮ್ಮನ ಕರೆ ಬಂದಿದೆ. ಇವರ ಜೊತೆ Raghu ಮಾತನಾಡುತ್ತಾ Rashika ಅವರು ತುಂಬಾ ಲಾಸ್ಟ್ ಆಗಿ ಬಿಟ್ಟಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ ಎಂದು ಹೇಳಿದ್ದಾರೆ. Raghu ಅವರ ಈ ಮಾತು ಕೇಳಿ ರಾಶಿಕಾಗೆ ಕೋಪ ಬಂದಿದೆ. Raghu ಅವರು ಕನ್ಫೆಷನ್ ರೂಮ್ನಿಂದ ಹೊರಬಂದ ಬಳಿಕ ಈ ಬಗ್ಗೆ ಇಬ್ಬರ ನಡುವೆ ದೊಡ್ಡ ಜಗಳ ನಡೆದಿದೆ. ನಾನು ಲಾಸ್ಟ್ ಆಗಿದ್ದಕ್ಕೆ ಕಾರಣ ಹೇಳು ಎಂದು Rashika Raghu ಜೊತೆ ಜೋರು ಜೋರಾಗಿಯೇ ಮಾತನಾಡಿದ್ದಾರೆ. ನಿಮ್ಮ ಬಗ್ಗೆ ಏನ್ ಅನ್ಸುತ್ತೋ ಅದನ್ನೇ ನಾನು ಫೋನ್ನಲ್ಲಿ ಹೇಳಿದ್ದು, ನೀನು ಇಲ್ಲೇ ಕೂತ್ಕೊಂಡು ನಿಂತ್ಕೋ ಅಂತ Raghu ಕಿರ್ಚಾಡಿದ್ದಾರೆ. ಮೊದಲು ರೀಸನ್ ಹೇಳು, ಹೋಗು ಬಾ ಅಂತ ನೀನ್ ಹೇಳಂಗಿಲ್ಲ, ನೀನು ಕ್ಯಾಪ್ಟನ್ ಆಗೋಕೆ ಲಾಯಕ್ಕೆ ಇಲ್ಲ ಎಂದು Rashika Raghu ಜೊತೆ ಜಗಳಾನೇ ಮಾಡಿದ್ದಾರೆ. ಪದೇ ಪದೇ ಕೇಳಿದ್ದಕ್ಕೆ ಕೋಪಗೊಂಡ Raghu, ನಾನ್ ಏನ್ ಅನ್ಸ್ತು ಅದನ್ನೇ ಹೇಳಿದ್ದು, ಫೇವರಿಸಂ ಅಂತ ನಿಮ್ಗೆ ಅನ್ಸಿದ್ರೆ ನಾನು ಏನ್ ಮಾಡ್ಲಿ ಎಂದು ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಪ್ರೋಮೋಗಳಲ್ಲಿ Janhavi, ರಿಷಾ ಸೇರಿದಂತೆ ಕೆಲವು ಸ್ಪರ್ಧಿಗಳು ಕಣ್ಣೀರಿಟ್ಟಿರುವ ದೃಶ್ಯಗಳು ಕೂಡ ಕಾಣಿಸಿಕೊಂಡಿವೆ. ಈ ಘಟನೆ ಮನೆಯಲ್ಲಿ ಹೊಸ ತಿರುವು ತಂದುಕೊಟ್ಟಿದ್ದು, ಮುಂದಿನ ಎಪಿಸೋಡ್ನಲ್ಲಿ ಈ ವಿವಾದ ಹೇಗೆ ಮುಕ್ತಾಯವಾಗುತ್ತದೆ ಎಂಬ ಕುತೂಹಲ ಅಭಿಮಾನಿಗಳಿಗೆ ಹೆಚ್ಚಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.